ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ Rajkumar ಸರಣಿಯಲ್ಲಿ ರಾಜ್-ಭಾರತಿ ಜೋಡಿ ಮಾಡಿದ ಮೋಡಿಯ ಮುಂದಿನ ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕನ್ನಡ ಚಿತ್ರರಂಗದಲ್ಲಿ ಸಾರ್ವಕಾಲಿಕ ದಾಖಲೆಯನ್ನು ಬರೆದಂಥ ಈ ಜೋಡಿಯ ಒಂದು ಚಿತ್ರ ಬಂಗಾರದ ಮನುಷ್ಯ. ಬಂಗಾರದ ಮನುಷ್ಯ ಚಿತ್ರೀಕರಣ ಆರಂಭ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮಾರ್ಚ್ ಮೂವತ್ತೊಂದನೇ ತಾರೀಕು, ಅಂದರೆ ಆರ್ಥಿಕ ವರ್ಷದ ಕೊನೆಯ ದಿನ ಚಿತ್ರ ಬಿಡುಗಡೆಯಾಗುತ್ತೆ. ಚಿತ್ರರಂಗದ ಆರ್ಥಿಕ ತಜ್ಞರ ಎಲ್ಲ ಲೆಕ್ಕಾಚಾರವನ್ನು ಬುಡಮೇಲು ಮಾಡಿ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಇತಿಹಾಸವನ್ನೇ ಬರೆಯುತ್ತೆ. ಅಂಥದ್ದೇನಿತ್ತು ಚಿತ್ರದಲ್ಲಿ, ಯಾಕೆ ಚಿತ್ರ ಯಶಸ್ವಿಯಾಯಿತು, ಚಿತ್ರ ಬಿಡುಗಡೆಗೂ ಮುನ್ನ ಎಂಥೆಂಥ ದಿಗ್ಗಜರು ಏನೆಲ್ಲ ಮಾತುಗಳನ್ನು ಆಡಿದ್ರು, ಈ ಬಗ್ಗೆ ಕಾಲಕಾಲಕ್ಕೆ ಒಂದಿಷ್ಟು ಮಾಹಿತಿಯನ್ನು ನೀಡಿದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಈ ಚಿತ್ರಕ್ಕೆ ಎರಡು ವರ್ಷಗಳ ಹಿಂದೆ ಐವತ್ತು ವರ್ಷಗಳು ತುಂಬಿದಾಗ ಸಾಕಷ್ಟು ಆ ಚಿತ್ರದ ಬಗ್ಗೆ ಮಾಹಿತಿಗಳು ಮತ್ತೆ ಮತ್ತೆ ಹೊರಗೆ ಬಂದವು. ಆ ಸಂದರ್ಭದಲ್ಲಿ ನಾವು ಕೂಡ ಒಂದು ಸಂಚಿಕೆಯನ್ನು ಮಾಡಿದ್ವು. ಹಾಗಾಗಿ ಪದೇ ಪದೇ ಹೇಳಿದ್ದನ್ನೇ ಹೇಳೋದು ಬೇಡ, ಈಗ ಒಂದಿಷ್ಟು ಹೊಸ ವಿಚಾರಗಳನ್ನು ಆ ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬಂಗಾರದ ಮನುಷ್ಯ ಕನ್ನಡದ ಒಬ್ಬ ಜನಪ್ರಿಯ ಲೇಖಕರಾದ ಟಿ ಕೆ ರಾಮರಾಯರ ಅದೇ ಹೆಸರಿನ ಕಾದಂಬರಿಯನ್ನು ಆಧರಿಸಿ ತೆರೆಗೆ ಬಂದಂಥ ಚಿತ್ರ. ನೋಡಿ, ನಾನು ಜನಪ್ರಿಯ ಕಾದಂಬರಿಕಾರರು ಅಂತ ಹೇಳಿದ ಉದ್ದೇಶ ಏನು ಅಂದರೆ, ಸಾಹಿತಿಗಳಲ್ಲಿ ಕೂಡ ಸಿನಿಮಾದಲ್ಲಿ ಇರುವ ಹಾಗೆಯೇ ಈ ಹೊಸ ಅಲೆಯ ನಿರ್ದೇಶಕರು, ವ್ಯಾಪಾರಿ ನಿರ್ದೇಶಕರು, ಜೊತೆಗೆ ಈ ಎರಡರ ಸಮನ್ವಯವನ್ನು ಸಾಧಿಸಿರುವಂಥ ಬ್ರಿಡ್ಜ್ ಸಿನಿಮಾಗಳನ್ನು ತೆರೆಗೆ ತರುವಂಥ ನಿರ್ದೇಶಕರು ಇರ್ತಾರಲ್ಲ, ಅದೇ ರೀತಿಯಲ್ಲಿ ಸಾಹಿತಿಗಳಲ್ಲಿ ಕೂಡ ಜನರಿಗಾಗಿ, ಓದುಗರಿಗಾಗಿ, ಹೆಚ್ಚು ಜನರನ್ನು ತಲುಪುವ ಸಲುವಾಗಿ ರೋಚಕವಾಗಿ ಕಾದಂಬರಿಗಳನ್ನು ಬರೆಯುವಂಥವರು, ಸಾಂಸಾರಿಕ ಕಾದಂಬರಿಗಳಲ್ಲಿ ಸಹ ನವರಸಗಳನ್ನು ಸೇರಿಸಿ ಬರೆಯುವಂಥವರು, ಇನ್ನು ಪ್ರಶಸ್ತಿಗಾಗಿ ಅಥವಾ ಗಂಭೀರವಾಗಿ ಬರೆಯುವಂಥ ಲೇಖಕರು, ಹೀಗೆ ಬೇರೆ ಬೇರೆ ರೀತಿಯ ವರ್ಗೀಕರಣವನ್ನು ಮಾಡಬಹುದು. ಟಿ ಕೆ ರಾಮರಾಯರು ತಮ್ಮ ಪತ್ತೆದಾರಿ ಕಾದಂಬರಿಗಳಿಂದ ಹೆಚ್ಚು ಪ್ರಸಿದ್ಧರಾದವರು. ಪತ್ತೆದಾರಿ ಕಾದಂಬರಿ ಅಂದ ತಕ್ಷಣ ಮೂರನೇ ದರ್ಜೆಯ ಪುಸ್ತಕಗಳು ಅಂತ ಅಲ್ಲ, ಯಾಕೆಂದರೆ ಟಿ ಕೆ ರಾಮರಾಯರು ಬಹಳ ರೋಚಕವಾಗಿ ಎಲ್ಲರಿಗೂ ಹಿಡಿಸುವ ರೀತಿಯಲ್ಲಿ ಕಥೆಯನ್ನು ಹೇಳ್ಕೊಂಡು ಹೋಗುವಂಥ ಒಂದು ಪ್ರತಿಭೆ ಇದ್ದವರು, ಸಾಮಾಜಿಕ ಕಾದಂಬರಿಗಳನ್ನು ಕೂಡ ಬರೆದಿರುವವರು. ಅಂಥವರ ಒಂದು ಕಾದಂಬರಿಯನ್ನು ತೆರೆಗೆ ತರುವ ಸಲುವಾಗಿ ಸಿದ್ಧಲಿಂಗಯ್ಯನವರು ಆಲೋಚನೆ ಮಾಡಿರ್ತಾರೆ. ಕೆ ಸಿ ಎನ್ ಗೌಡರ ಮನಸ್ಸಿನಲ್ಲೂ ಆ ಒಂದು ಕೃತಿಯನ್ನು ತೆರೆಗೆ ತರಬೇಕು ಅನ್ನುವ ಒಂದು ಮನಸ್ಸಿರುತ್ತೆ. ಒಂದು ಸಿನಿಮಾ ಮಾಡುವ ಸಲುವಾಗಿ ಈ ಇಬ್ಬರೂ ದಿಗ್ಗಜರು ಸೇರಿದಾಗ ಇಬ್ಬರ ಮನಸ್ಸು ಒಂದೇ ರೀತಿ ಯೋಚಿಸ್ತಾ ಇದ್ದಿದ್ದರಿಂದಾಗಿ ಈ ಸಿನಿಮಾ ಮಾಡುವ ಒಂದು ನಿರ್ಧಾರಕ್ಕೆ ಬರ್ತಾರೆ. ಗೋಪಾಲ್ ಲಕ್ಷ್ಮಣ್ ಅವರು ನಿರ್ಮಾಪಕರಾಗಿ ಕೆ ಸಿ ಎನ್ ಗೌಡರ ಸಹಕಾರದೊಂದಿಗೆ ಸಿದ್ಧಲಿಂಗಯ್ಯನವರ ನಿರ್ದೇಶನದಲ್ಲಿ ಈ ಚಿತ್ರವನ್ನು ತೆರೆಗೆ ತರ್ತಾರೆ. ಯಥಾ ಪ್ರಕಾರ ಒಂದು ಕಾದಂಬರಿಯನ್ನು ಚಿತ್ರ ಮಾಧ್ಯಮಕ್ಕೆ ಅಳವಡಿಸುವಾಗ ಸಾಕಷ್ಟು ಬದಲಾವಣೆಗಳನ್ನು ಕೆಲವರು ಮಾಡ್ಕೋತಾರೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಾದಂಬರಿ ಹೇಗಿರುತ್ತೋ ಅದೇ ರೀತಿಯಲ್ಲಿ ತೆರೆ ಮೇಲೆ ತಂದಿರುವಂಥ ಉದಾಹರಣೆಗಳಿರೋದು. ಇಲ್ಲಿ ಕೂಡ ಬಂಗಾರದ ಮನುಷ್ಯ ಮೂಲ ಕೃತಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ಮಾಡಿಕೊಂಡು ಚಿತ್ರನಾಟಕವನ್ನು ಸಿದ್ಧಲಿಂಗಯ್ಯನವರೇ ರಚಿಸಿ ಇದನ್ನು ತೆರೆಗೆ ತರ್ತಾರೆ. ಪಟ್ಟಣದ ವಿದ್ಯಾವಂತ ಯುವಕನೊಬ್ಬ ತನ್ನ ಅಕ್ಕನ ಸಂಸಾರ ಭಾವನವರ ಮರಣದಿಂದಾಗಿ ಕಷ್ಟಕಾಲಕ್ಕೆ ಸಿಕ್ಕಿದ್ದಾಗ ತನ್ನ ಭವಿಷ್ಯವನ್ನು ಬದಿಗೊತ್ತಿ ಅಲ್ಲಿ ಹಳ್ಳಿಗೆ ಬಂದು ಒಬ್ಬ ಮಾದರಿ ರೈತನಾಗಿ ಯಶಸ್ಸು ಕಂಡು ಆ ಸಂಸಾರವನ್ನು ನೇರ್ಪುಗೊಳಿಸುವುದರ ಜೊತೆ ಜೊತೆಯಲ್ಲಿಯೇ ಹಳ್ಳಿಯಲ್ಲಿಯೂ ಒಂದು ಸಮಭಾವವನ್ನು ಸಾಧಿಸುವಂಥ ಒಂದು ಅಭಿವೃದ್ಧಿಶೀಲವಾದಂಥ ಆಲೋಚನೆಯನ್ನು ತು ಹುಟ್ಟು ಹಾಕಿದಂಥ ಒಂದು ಸಿನಿಮಾ ಬಂಗಾರದ ಮನುಷ್ಯ. ಇಲ್ಲಿ ಕಥೆಯ ಬಗ್ಗೆ ಬೇಕಾದಷ್ಟು ಸಲ ಹೇಳಿದ್ದಾಗಿದೆ. ರಾಜೀವಪ್ಪ ನಗರದಿಂದ ಹಳ್ಳಿಗೆ ಬರ್ತಾನೆ. ಭಾವನವರ ಮರಣದಿಂದಾಗಿ ದಿಕ್ಕು ಕಾಣದೆ ಕೂತಿದ್ದಂಥ ಅಕ್ಕನ ಸಂಸಾರವನ್ನು ನೇರ್ಪುಗೊಳಿಸ್ತಾನೆ. ಅದಕ್ಕಾಗಿ ಒಬ್ಬ ರೈತನಾಗಿ ದರಖಾಸ್ತು ಜಮೀನನ್ನು ತೆಗೆದುಕೊಂಡು ಅದನ್ನು ಹಸನು ಮಾಡಿ ಬಂಗಾರದ ಮನುಷ್ಯನಾಗ್ತಾನೆ. ಆದರೆ ಆ ಅಕ್ಕನ ಮಕ್ಕಳೇ ಆತನ ಬಗ್ಗೆ ಕೇವಲವಾಗಿ ಮಾತನಾಡಿದಾಗ ಸಾಕು, ಈ ಕೆಲಸವನ್ನು ನಾನು ಮಾಡಿದ್ದು ಮುಗೀತು ಅಂತ ಹೇಳಿ ಯಾರಿಗೂ ಹೇಳದೆ ಕೇಳದೆ ಹೊರಟು ಹೋಗ್ತಾನೆ. ಈ ರೀತಿಯಾಗಿ ಒಂದು ಅಬ್ರಪ್ಟ್ ಎಂಡಿಂಗ್ ಅಂತೀವಲ್ಲ, ಆ ರೀತಿಯಾಗಿ ಒಂದು ಹೊಸ ಆಲೋಚನೆಯನ್ನು ಹುಟ್ಟು ಹಾಕಿದಂಥ ಸಿನಿಮಾ ಬಂಗಾರದ ಮನುಷ್ಯ. ಸಿದ್ಧಲಿಂಗಯ್ಯನವರು ಕಥೆಯನ್ನು ಓದಿದ ಮೇಲೆ ನಿರ್ಮಾಪಕರಿಗೆ ಹಾಗೂ ಹಂಚಿಕೆದಾರರಿಗೆ ಹೇಳ್ತಾರೆ, ಸ್ವಲ್ಪ ಇದು ವೆಚ್ಚವನ್ನು ಬೇಡುವಂಥ ಸಿನಿಮಾ ಆಗತ್ತೆ, ಯಾಕೆಂದರೆ ಅದನ್ನು ಕಲರ್ಫುಲ್ಲಾಗಿ ಅಂದರೆ ವರ್ಣರಂಜಿತವಾಗಿ ತೆರೆಯ ಮೇಲೆ ತರಬೇಕು ಅನ್ನುವ ಆಸೆ ಅವರಿಗಿರುತ್ತೆ. ನಿರ್ಮಾಪಕರು ಹಂಚಿಕೆದಾರರು ಕೂಡ ಅದಕ್ಕೆ ಓಗೊಟ್ಟು ಸರಿ ಅಂತ ಹೇಳಿದಾಗ ಅವರೂ ಸಹ ಮುನ್ನುಗ್ಗುತ್ತಾರೆ. Karnataka ದ ರಮಣೀಯ ಸ್ಥಳಗಳಲ್ಲಿ ಚಿತ್ರದ ದೃಶ್ಯಗಳನ್ನು ಚಿತ್ರೀಕರಣ ಮಾಡ್ತಾರೆ. ಜೊತೆಗೆ ಯಾವುದೇ ಸಂದರ್ಭದಲ್ಲೂ ಖರ್ಚು ವೆಚ್ಚವನ್ನು ನೋಡದೆ ಕೆ ಸಿ ಎನ್ ಗೌಡರು ಕೈ ಬಿಚ್ಚಿ ಹಣವನ್ನು ವೆಚ್ಚ ಮಾಡಿದ್ರಿಂದಾಗಿ ಶ್ರೀಮಂತವಾಗಿ ಚಿತ್ರ ತೆರೆಯ ಮೇಲೆ ಮೂಡಿ ಬರುತ್ತೆ. ನೋಡಿ, ಒಂದು ಚಿತ್ರ ಸಿದ್ಧವಾದ ಮೇಲೆ ಬಿಡುಗಡೆಗೆ ಮುನ್ನ ಒಂದಿಷ್ಟು ಜನ ಆಪ್ತೇಷ್ಟರಿಗೆ, ಚಿತ್ರರಂಗದ ಮಂದಿಗೆ ಆ ಚಿತ್ರವನ್ನು ತೋರಿಸಿ ಅವರ ಅಭಿಪ್ರಾಯವನ್ನು ಕೇಳೋದು ಒಂದು ವಾಡಿಕೆ. ಜೊತೆಗೆ ಹಂಚಿಕೆದಾರರು ಕೂಡ ಆ ಚಿತ್ರವನ್ನು ಹಂಚಿಕೆಗೆ ತಗೋಬೇಕಾದ್ರೆ ಒಂದಿಷ್ಟು ಜನರಿಗೆ ಆ ಚಿತ್ರವನ್ನು ತೋರಿಸಿ ಈ ಚಿತ್ರ ಗೆಲ್ಲುತ್ತಾ, ಹೇಗೆ ವರ್ಕೌಟ್ ಆಗ್ಬೋದು ಅಂತ ಹೇಳಿ ಅದಕ್ಕೆ ಒಂದು ಬೆಲೆಯನ್ನು ನಿಗದಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಬಂಗಾರದ ಮನುಷ್ಯ ಚಿತ್ರದ ಒಂದು ಪ್ರದರ್ಶನ ಕೂಡ ಆಗತ್ತೆ. ಆ ಪ್ರದರ್ಶನವನ್ನು ಪುಟ್ಟಣ್ಣ ಕಣಗಾಲವರು ಸಹ ನೋಡ್ತಾರೆ. ನೋಡಿದವರು ಇದೊಂದು ಹತ್ತು ಹನ್ನೆರಡು ವಾರ ಓಡಬಹುದಾದಂಥ ಒಂದು ಸಿನಿಮಾ ಅನ್ನುವ ಶರ ಬರೀತಾರೆ. ಮುಂದೆ ಚಿತ್ರ ಎರಡು ವರ್ಷಗಳ ಸತತ ಪ್ರದರ್ಶನವನ್ನು ಕಂಡಾಗ ಪುಟ್ಟಣ್ಣನವರು ಮುಕ್ತವಾಗಿ ಹೇಳಿದ್ದಾರೆ, ಇದು ನಾನು ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚನ್ನು ಇಟ್ಕೊಂಡು ಹೇಳಿದಂಥ ಮಾತಲ್ಲ, ಆದರೆ ಆ ಚಿತ್ರವನ್ನು ನೋಡಿದಾಗ ನನಗೆ ಅನ್ನಿಸಿದ್ದು ಅಷ್ಟೇ, ಈ ಚಿತ್ರ ಒಂದು ಹತ್ತು ಹನ್ನೆರಡು ವಾರ ಓಡಬಹುದು, ಒಂದು ಐವತ್ತು ದಿನ ಓಡುವಂಥ ಸಿನಿಮಾ ಅಂತ ಹೇಳಿದ್ನೇ ಹೊರತು ಯಾವುದೇ ದ್ವೇಷ ಭಾವನೆಯನ್ನು ಇಟ್ಕೊಂಡು ನಾನು ಹೇಳಲಿಲ್ಲ. ನನ್ನ ಲೆಕ್ಕಾಚಾರ ತಪ್ಪಾಯಿತು, ಅದು ದೊಡ್ಡ ಯಶಸ್ಸನ್ನು ಕಂಡಿತು. ನಾನು ಹೇಳೋದು ಒಂದೇ ಮಾತು, ನಾನು ಕನ್ನಡದ ಒಬ್ಬ ನಿರ್ದೇಶಕ, ನನಗೆ ಯಾವುದೇ ಕನ್ನಡ ಚಿತ್ರ ನೂರು ದಿನ, ಇಪ್ಪತ್ತೈದು ವಾರ, ಐವತ್ತು ವಾರ ಓಡಿದ್ರೆ ಆ ಎಲ್ಲ ಚಿತ್ರಗಳು ನನ್ನವೇ ಅಂತ ನಾನು ಭಾವಿಸ್ತೀನಿ ಅನ್ನುವ ಮಾತನ್ನು ಹೇಳ್ತಾರೆ. ಇನ್ನು ಚಿತ್ರದ ಕ್ಲೈಮ್ಯಾಕ್ಸ್ ಬಗ್ಗೆ ಕೂಡ ನಿರ್ಮಾಪಕರು, ನಿರ್ದೇಶಕರು ಜೊತೆಗೆ ಆ ಚಿತ್ರದ ಬಗ್ಗೆ ಸಮಾಲೋಚನೆ ಮಾಡಿದಂಥ ಕೆಲವು ಮಂದಿಯ ಮಧ್ಯೆ ಒಂದು ಏಕ ರೂಪದ ತೀರ್ಮಾನ ಬಂದಿರೋದಿಲ್ಲ. ಆದರೆ ಸಿದ್ಧಲಿಂಗಯ್ಯನವರು ಇದೇ ಅಂತ್ಯವನ್ನು ಇಟ್ಕೋಬೇಕು ಅಂತ ಹಠ ಮಾಡ್ತಾರೆ. ಕೊನೆಗೆ ತಮ್ಮ ಅನಿಸಿಕೆ ನಿಜ ಅನ್ನೋದು ಆ ಚಿತ್ರ ಗೆದ್ದಾಗ ಎಲ್ಲರಿಗೂ ಅರಿವಿಗೆ ಬರುತ್ತೆ. ನೋಡಿ, ಸಾಮಾನ್ಯವಾಗಿ ಒಂದು ಕಾದಂಬರಿ ಚಿತ್ರ ಮಾಧ್ಯಮಕ್ಕೆ ಅಳವಡಿಸಲ್ಪಟ್ಟಾಗ ಮೂಲ ಕಾದಂಬರಿಕಾರರಿಗೆ ಅದರ ಬಗ್ಗೆ ಕೆಲವು ಸಾರಿ ತೃಪ್ತಿ ಇರುತ್ತೆ, ಇನ್ನು ಕೆಲವು ಸಾರಿ ಅತೃಪ್ತಿ ಇರುತ್ತೆ. ನಾಗರಹಾವು ಚಿತ್ರದ ಸಂದರ್ಭದಲ್ಲಿ ತರಾಸು ಅವರು ಅದನ್ನು ಕೇರೆ ಹಾವು ಅಂತ ಕರೆದಿದ್ದು, ಇದೆಲ್ಲವೂ ಇತಿಹಾಸ. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಟಿ ಕೆ ರಾಮರಾಯರಿಗೆ ಕಾದಂಬರಿಯನ್ನು ತೆರೆಯ ಮೇಲೆ ತಂದಿರುವ ರೀತಿಯಲ್ಲಿ ಪೂರ್ತಿಯಾದ ಸಮಾಧಾನ ಏನೂ ಇರಲಿಲ್ಲ. ಯಾಕೆಂದರೆ ಅಲ್ಲಿ ಚಿತ್ರಕ್ಕೆ ಒಂದು ಮುಖ್ಯವಾದ ತಿರುವನ್ನು ಕೊಡುವಂಥ ಒಂದು ಸನ್ನಿವೇಶ ಇದೆ. ಅದು ಬೆಳಗಾವಿಯಲ್ಲಿ ರಾಜೀವಪ್ಪ ಆಗಾಗ ಹೋಗಿ ಸಂಧಿಸ್ತಾ ಇದ್ದಂಥ ಶರಾವತಿಯ ಒಂದು ಪ್ರಕರಣ. ಮೂಲ ಕಾದಂಬರಿಯಲ್ಲಿ ಶರಾವತಿ ಹಾಗೂ ರಾಜೀವಪ್ಪ ಶಾಲೆಯ ಒಡನಾಡಿಗಳಾಗಿದ್ದು ಅವರಿಬ್ಬರ ಮಧ್ಯೆ ಪ್ರೇಮ ಇರುತ್ತೆ. ಆದರೆ ಇಲ್ಲಿ ಅದನ್ನು ಬದಲಾಯಿಸಿ ಆಕೆ ರಾಜೀವಪ್ಪನ ಭಾವನ ವಿವಾಹೇತರ ಸಂಬಂಧಕ್ಕೆ ಹುಟ್ಟಿದ ಒಬ್ಬ ಮಗಳು ಅನ್ನುವ ರೀತಿಯಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಲಾಗಿದೆ. ಆದರೆ ಆ ಬದಲಾವಣೆ ಚಿತ್ರದ ಅಂತ್ಯಕ್ಕೆ ಸಹಕಾರಿಯಾಗಿ ಬಹಳ ಪರಿಪೂರ್ಣವಾಗಿ ಚಿತ್ರದಲ್ಲಿ ಮೂಡಿ ಬಂದಿದೆ. ಮುಂದೆ ಚಿತ್ರ ಗೆದ್ದ ಮೇಲೆ ಟಿ ಕೆ ರಾಮರಾಯರು ಸಹ ಮಂಗಳೂರಿನಲ್ಲಿ ಮೊದಲ ಬಾರಿಗೆ ಕನ್ನಡ ಚಿತ್ರವೊಂದು ಇಪ್ಪತ್ತೈದು ವಾರಗಳ ಪ್ರದರ್ಶನವನ್ನು ಕಂಡು ಸಮಾರಂಭ ನಡೆದಾಗ ಅಲ್ಲಿ ಟಿ ಕೆ ರಾಮರಾಯರು ಸಹ ರಾಜೀವಪ್ಪ ಹಾಗೂ ರಾಚೂಟಪ್ಪನ ಪಾತ್ರಗಳು ಚಿತ್ರದಲ್ಲಿ ಮೂಡಿ ಬಂದಿರುವ ಬಗ್ಗೆ ನಮಗೆ ತೃಪ್ತಿ ಇದೆ ಅನ್ನುವ ಮಾತನ್ನು ಹೇಳ್ತಾರೆ. ನೋಡಿ, ನಮ್ಮ ನಾಡು ಕಂಡ Rajkumar ಸರಣಿಯಲ್ಲಿ ನಾವು ಬೇರೆ ಬೇರೆ ಸಂಚಿಕೆಗಳನ್ನು ಮಾಡುವಾಗ ಚಿತ್ರದ ಓಟದ ಬಗ್ಗೆ ಹೇಳುವಾಗ ಬಂಗಾರದ ಮನುಷ್ಯ ಚಿತ್ರ ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ಎಪ್ಪತ್ತೇಳು ವಾರಗಳ ಪ್ರದರ್ಶನವನ್ನು ಕಂಡಿತು. ಅದಾದ ಮೇಲೆ ಕೆಂಪೇಗೌಡ ಚಿತ್ರಮಂದಿರಕ್ಕೆ ವರ್ಗಾವಣೆಯಾಗಿ ಅಲ್ಲಿ ನೂರ ನಾಲ್ಕು ವಾರಗಳನ್ನು ಪೂರೈಸ್ತು ಅನ್ನುವ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅಂಥ ಸಂಚಿಕೆಗಳಲ್ಲಿ ಕೆಲವರು ಕಮೆಂಟ್ ಹಾಕ್ತಾರೆ, ಇಲ್ಲ ಸರ್ ನೀವು ಹೇಳ್ತಾ ಇರೋದು ತಪ್ಪು, ಇದು ಸ್ಟೇಟ್ಸ್ ಚಿತ್ರಮಂದಿರದಲ್ಲೇ ನೂರ ನಾಲ್ಕು ವಾರಗಳು ಓಡಿದೆ ಅಂತ ಹೇಳ್ತಾರೆ.
ನಾವು ಹೇಳೋದು ಒಂದೇ ವಿಚಾರ, Rajkumar ಅವರ ಚಿತ್ರ ಅನ್ನುವ ಕಾರಣಕ್ಕೆ, ನಾವು Rajkumar ಅವರ ಅಭಿಮಾನಿಗಳು ಅನ್ನುವ ಕಾರಣಕ್ಕೆ ಇಲ್ಲದೇ ಇರುವಂಥ ಬಿಲ್ಡಪ್ಪನ್ನು ಕೊಡೋದು ಬೇಡ. ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ವಾಸ್ತವವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿ ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕಿಗೆ ಚಿತ್ರ ಐವತ್ತೊಂದು ವಾರಗಳನ್ನು ಪೂರೈಸಿದ್ದಾಗ, ಅಂದರೆ ಮುನ್ನೂರ ಐವತ್ತೆಂಟು ದಿನಗಳಾಗಿದ್ದಾಗ ಆ ಚಿತ್ರದ ಪ್ರದರ್ಶನವನ್ನು ನಿಲ್ಲಿಸಿ ಪಾರ್ವತಿ ಕಲ್ಯಾಣ ಚಿತ್ರ, ಅದು ಸಹ Rajkumar ಅವರ ಅಭಿನಯದ ಚಿತ್ರವೇ, ಒಂದು ಹಳೆಯ ಚಿತ್ರ, ಆ ಚಿತ್ರವನ್ನು ಪ್ರದರ್ಶನ ಮಾಡ್ತೀವಿ ಅಂತ ಶುಕ್ರವಾರ ಅಲ್ಲಿ ಬೋರ್ಡ್ ಹಾಕ್ತಾರೆ. ಆಗ ಚಿತ್ರ ಲಾಭದಾಯಕವಾಗಿ ಅಲ್ಲಿ ಓಡ್ತಾ ಇದ್ದರೂ ಸಹ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಆ ಚಿತ್ರಮಂದಿರದ ಮಾಲೀಕರ ಮಧ್ಯೆ ಇದ್ದಂಥ ಒಂದು ಭಿನ್ನಾಭಿಪ್ರಾಯ ಕಾರಣವೇ ಹೊರತು ಬೇರೆ ಏನೂ ಅಲ್ಲ. ಜೊತೆಗೆ ಒಂದು ಚಿತ್ರ ಒಂದು ಚಿತ್ರಮಂದಿರದಲ್ಲಿ ಒಂದು ವರ್ಷ ಪೂರೈಸಿದರೆ ನೌಕರರಿಗೆಲ್ಲ ಬೋನಸ್ ಕೊಡಬೇಕಾಗತ್ತೆ. ಹಾಗಾಗಿ ನೂರು ದಿನಗಳಿಗಿಂತ ಮೊದಲೇ ಚಿತ್ರವನ್ನು ತೆಗೆಯೋದು, ಇಪ್ಪತ್ತೈದು ವಾರಕ್ಕಿಂತ ಮೊದಲೇ ತೆಗೆಯೋದು, ಇದನ್ನೆಲ್ಲ ನಾವು ಹಿಂದೆ ಅನೇಕ ಬಾರಿ ಹೇಳಿದ್ದೀವಿ. ಇಲ್ಲೂ ಸಹ ಹಲವು ಕಾರಣಗಳಿಗಾಗಿ ಮುನ್ನೂರ ಐವತ್ತೆಂಟನೇ ದಿನಕ್ಕೆ ಸಿನಿಮಾವನ್ನು ಎತ್ತಂಗಡಿ ಮಾಡಲಾಗುತ್ತೆ. ಆದರೆ ಆವತ್ತು Rajkumar ಅವರ ಅಭಿಮಾನಿಗಳು, ಆವತ್ತಿನ ನಮ್ಮಂಥ ಯುವಕರು ಬೇಕಾದಷ್ಟು ಜನ ಚಿತ್ರಮಂದಿರದ ಮುಂದೆ ಜಮಾವಣೆಯಾಗಿ ಆ ಕೆಂಪೇಗೌಡ ವೃತ್ತದಲ್ಲಿ ದೊಡ್ಡ ಗಲಾಟೆನೇ ಆಗುತ್ತೆ. ಪೊಲೀಸರನ್ನು ಕರೆಸ್ತಾರೆ. ಕೊನೆಗೆ ವಿಧಾನಸಭೆಯಲ್ಲಿ ಕೂಡ ಈ ಚಿತ್ರದ ಪ್ರದರ್ಶನದ ಬಗ್ಗೆ ಚರ್ಚೆ ನಡೆದು ಚಿತ್ರ ಲಾಭದಾಯಕವಾಗಿ ಎಷ್ಟು ದಿನ ಅಲ್ಲಿ ಓಡುತ್ತೋ ಅಷ್ಟು ದಿನ ಓಡಿಸ್ಬೇಕು ಅಂತ ಸಂಪುಟವೇ ತೀರ್ಮಾನ ಮಾಡುತ್ತೆ. ದೇವರಾಜ ಅರಸು ಅವರು ಅವಾಗ ಮುಖ್ಯಮಂತ್ರಿ ಆಗಿರ್ತಾರೆ. ಕೊನೆಗೆ ರಾತ್ರಿ ಹನ್ನೊಂದು ಗಂಟೆಯ ಹೊತ್ತಿಗೆ ಚಿತ್ರಮಂದಿರದ ಮಾಲೀಕರು ತಮ್ಮ ನಿರ್ಧಾರವನ್ನು ಬದಲಿಸಿ ಬಂಗಾರದ ಮನುಷ್ಯ ಚಿತ್ರವನ್ನು ಮುಂದುವರಿಸ್ತಾರೆ. ಅಲ್ಲಿ ಎಪ್ಪತ್ತೇಳು ವಾರಗಳ ಪ್ರದರ್ಶನವನ್ನು ಪೂರೈಸುತ್ತೆ. ಅದಾದ ಮೇಲೆ ಕೆಂಪೇಗೌಡ ಚಿತ್ರಮಂದಿರಕ್ಕೆ ಬಂದು ನೂರ ನಾಲ್ಕು ವಾರಗಳ ಪ್ರದರ್ಶನವನ್ನು ಮುಗಿಸುತ್ತೆ. ಇದು ನಿಖರವಾದ ಮಾಹಿತಿ. ನೋಡಿ, ನಮಗೆ ಬಂಗಾರದ ಮನುಷ್ಯ ಅಂದ ಕೂಡಲೇ Rajkumar ಅವರ ಪಾತ್ರ, ಬಾಲಕೃಷ್ಣ ಅವರ ಪಾತ್ರ ಮುಖ್ಯವಾಗಿ ನಮ್ಮ ಕಣ್ಣು ಮುಂದೆ ಬರುತ್ತೆ. ಜೊತೆಗೆ ಜಿ ಕೆ ವೆಂಕಟೇಶ್ ಅವರ ಸಂಗೀತ, ಇದರ ಜೊತೆಗೆ ಚಿತ್ರದ ಸಂಕಲನ, ಛಾಯಾಗ್ರಹಣ, ಬೇರೆ ಕಲಾವಿದರ ಅಭಿನಯ ಎಲ್ಲವೂ ಬರುತ್ತೆ. ಆದರೆ ಥಟ್ಟಂತ ಮನಸ್ಸಿನ ಮುಂದೆ ಬರುವಂಥದ್ದು ಈ ಕೆಲವು ಅಂಶಗಳು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡನೇ ಸಾಲಿನ ರಾಜ್ಯ ಪ್ರಶಸ್ತಿಗಳು ಪ್ರಕಟವಾದಾಗ Rajkumar ಅವರಿಗೆ ಬಂಗಾರದ ಮನುಷ್ಯ ಚಿತ್ರದ ಅಭಿನಯಕ್ಕಾಗಿ ಶ್ರೇಷ್ಠ ನಟ ಪ್ರಶಸ್ತಿ ಬರೋದಿಲ್ಲ. ಚಿತ್ರಕ್ಕೆ ಎರಡನೆಯ ಶ್ರೇಷ್ಠ ಚಿತ್ರ ಎನ್ನುವ ಪ್ರಶಸ್ತಿ ಬರುತ್ತೆ. ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್, ಶ್ರೇಷ್ಠ ಪೋಷಕ ನಟ ಎನ್ನುವ ಪ್ರಶಸ್ತಿ ರಾಚೂಟಪ್ಪನ ಪಾತ್ರ ಮಾಡಿದಂಥ ಟಿ ಎನ್ ಬಾಲಕೃಷ್ಣ ಅವರಿಗೆ ಬರುತ್ತೆ. ಜೊತೆಗೆ ಅದ್ಭುತವಾದ ಒಂದು ಚಿತ್ರನಾಟಕವನ್ನು ಬರೆದ ಸಿದ್ಧಲಿಂಗಯ್ಯನವರಿಗೆ ಅದಕ್ಕಾಗಿ ಪ್ರಶಸ್ತಿ ಲಭ್ಯವಾಗುತ್ತೆ. Karnataka ದ ಬೇರೆ ಬೇರೆ ಸ್ಥಳಗಳನ್ನು ರಮಣೀಯವಾಗಿ ಸೆರೆ ಹಿಡಿದಂಥ ಛಾಯಾಗ್ರಾಹಕ ಡಿ ವಿ ರಾಜಾರಾಮ್ ಅವರಿಗೆ ಪ್ರಶಸ್ತಿ ಬರುತ್ತೆ. ಜೊತೆಗೆ ಇಡೀ ಚಿತ್ರವನ್ನು ಒಂದು ಓಘದಲ್ಲಿ ನೋಡಿಸಿಕೊಂಡು ಹೋಗುವ ರೀತಿಯಲ್ಲಿ ಅದನ್ನು ಸಂಕಲನ ಮಾಡಿದಂಥ ಪಿ ಭಕ್ತವತ್ಸಲ ಅವರಿಗೆ ಸಂಕಲನಕ್ಕಾಗಿ ಪ್ರಶಸ್ತಿ ಬರುತ್ತೆ. ಇವತ್ತು ಎಷ್ಟೋ ಜನ Rajkumar ಅವರ ಕುಟುಂಬದ ಬಗ್ಗೆ ಮಾತಾಡುವಾಗ ಎಲ್ಲ ಪ್ರಶಸ್ತಿಗಳು ಆ ಕುಟುಂಬಕ್ಕೆ ಸಲ್ಲುತ್ತೆ, ಸರ್ಕಾರಗಳು ಅವರಿಗೆ ಪ್ರಶಸ್ತಿಗಳನ್ನು ಕೊಡ್ತಾರೆ, ಬೇರೆ ಬೇರೆ ರೀತಿಯ ಸವಲತ್ತುಗಳನ್ನು ಕೊಡ್ತಾರೆ ಅಂತ ಅಡ್ಡ ಮಾತಾಡೋದನ್ನು ನಾವು ಕಮೆಂಟ್ ಬಾಕ್ಸ್ಗಳಲ್ಲಿ ನೋಡ್ತೀವಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತೀವಿ. ನೋಡಿ, ಬಂಗಾರದ ಮನುಷ್ಯ ಚಿತ್ರದ ಪ್ರದರ್ಶನವನ್ನು ನಿಲ್ಲಿಸಿದಾಗ Rajkumar ಅವರಾಗಲಿ ಅವರ ಕುಟುಂಬದವರಾಗಲಿ ಎಲ್ಲ ಗಲಾಟೆ ಮಾಡಿದ್ದು. Rajkumar ಅವರ ಅಭಿಮಾನಿಗಳು ಕನ್ನಡಿಗರೇ ಗಲಾಟೆ ಮಾಡಿದ್ದು. ಜೊತೆಗೆ ಸರ್ಕಾರವು ಸೇರಿ ಆ ಚಿತ್ರವನ್ನು ಮುಂದುವರಿಯುವ ಹಾಗೆ ಮಾಡಿದ್ದೇ ಹೊರತು Rajkumar ಅವರಲ್ಲ. ಹಾಗೆ ಮಾಡೋ ಹಾಗಿದ್ದಿದ್ದರೆ ಆ ವರ್ಷದ ಆ ಚಿತ್ರಕ್ಕೆ ಪ್ರಶಸ್ತಿಯನ್ನು ಕೂಡ ಅವರು ಪಡಿಬಹುದಾಗಿತ್ತಲ್ವ. ತಮಗೆ ಸಲ್ಲಬೇಕಾದ್ದು ತಾನಾಗಿಯೇ ಬಂದಾಗ ಮಾತ್ರ Rajkumar ಅವರು ಸ್ವೀಕಾರ ಮಾಡಿದಾರೆಯೇ ಹೊರತು ಹಾಗೆ ಸ್ವೀಕಾರ ಮಾಡುವಾಗಲೂ ಅವರು ಎಷ್ಟೋ ಸಾರಿ ಕೋಪ ಮಾಡ್ಕೋತಾ ಇದ್ದಿದ್ದುಂಟು. ನಾನು ಏನು ಮಾಡಿದ್ದೀನಿ ಅಂತ ನನಗೆ ಪ್ರಶಸ್ತಿ ಕೊಡ್ತಾ ಇದ್ದೀರಾ, ಈ ಪ್ರಶಸ್ತಿಯನ್ನು ತಗೊಂಡ್ರೆ ಇನ್ನಷ್ಟು ನನ್ನ ಜವಾಬ್ದಾರಿ ಹೆಚ್ಚಾಗುತ್ತೆ ಅಂತ ಬೇಕಾದಷ್ಟು ಸಂದರ್ಭಗಳಲ್ಲಿ ಹೇಳಿದ್ದಾರೆ. ವಿನೀತರಾಗಿ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಿದಾರೆಯೇ ಹೊರತು ಲಾಬಿ ಮಾಡಿ ಯಾವತ್ತೂ ಪ್ರಶಸ್ತಿಯನ್ನು ತಗೊಂಡಿಲ್ಲ. ನೋಡಿ, ಎಪ್ಪತ್ತರ ದಶಕದಲ್ಲಿ Karnataka ಒಂದು ಅಭಿವೃದ್ಧಿಶೀಲ ರಾಜ್ಯವಾಗಿ ಭಾರತದ ಭೂಪಟದಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಆ ಸಂದರ್ಭದಲ್ಲಿ ಒಂದು ರಾಜ್ಯ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು ಅಂದರೆ ಅಲ್ಲಿನ ಕೃಷಿ ಚಟುವಟಿಕೆಗಳು ಕೂಡ ತುಂಬ ಮುಖ್ಯವಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಆಲೋಚನೆ ಮಾಡಿದಾಗ Rajkumar ಅವರ ಅಭಿನಯದ ಈ ಬಂಗಾರದ ಮನುಷ್ಯ ಚಿತ್ರ ಮಾಡಿದಂಥ ಒಂದು ಪರಿಣಾಮ ಇದೆಯಲ್ಲ, ಅದು ಇಡೀ ರಾಜ್ಯದಲ್ಲಿ ಒಂದು ಕೃಷಿ ಕ್ರಾಂತಿಯನ್ನೇ ಮಾಡುತ್ತೆ. ಎಷ್ಟೋ ಜನ ಯುವಕರು ತಮ್ಮ ನಗರ ವ್ಯಾಮೋಹವನ್ನು ಬಿಟ್ಟು ಹಳ್ಳಿಗಳಿಗೆ ಬಂದು ಆ ಭೂಮಿ ತಾಯಿಯ ಸೇವೆಯನ್ನು ಮಾಡ್ತಾರೆ, ಆ ಮೂಲಕ ಬದುಕನ್ನು ಕಟ್ಟಿಕೊಳ್ತಾರೆ. ಜೊತೆಗೆ ಅಕ್ಕನ ಕುಟುಂಬ ಸಂಕಷ್ಟದಲ್ಲಿ ಸಿಲುಕಿದ್ದಾಗ ತನ್ನ ಭವಿಷ್ಯವನ್ನೇ ಬದಿಗೊತ್ತಿ ಹಳ್ಳಿಗೆ ಬಂದು ನೆಲೆಸುವ ಒಂದು ರಾಜೀವಪ್ಪನ ಪಾತ್ರ ಇದೆಯಲ್ಲ, ಅದು ಎಷ್ಟೋ ಜನರಿಗೆ ತಮ್ಮ ತಮ್ಮ ಸಂಸಾರಗಳನ್ನು ನೇರ್ಪುಗೊಳಿಸುವ ನಿಟ್ಟಿನಲ್ಲಿ ಒಂದು ಸ್ಫೂರ್ತಿಯಾಗಿ ನಿಂತಿದೆ. ಜೊತೆಗೆ ಹಳ್ಳಿಗಳಲ್ಲಿ ಸಹಜೀವನ ಇರಬೇಕು, ರೈತರಿಗೆ ಅವರ ಶ್ರಮಕ್ಕೆ ತಕ್ಕ ಫಲ ಸಿಗಬೇಕು. ಹಾಗೆ ರೈತರು ಉತ್ತಮವಾದ ಕೆಲಸವನ್ನು ಮಾಡಿದಾಗ ಅವರನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿಗಳನ್ನು ಕೊಡಬೇಕು. ಹೀಗೆ ಅನೇಕ ರೀತಿಯ ಆಲೋಚನೆಗಳನ್ನು ಸಮರ್ಥವಾಗಿ ಪರಿಣಾಮಕಾರಿಯಾಗಿ ಹುಟ್ಟು ಹಾಕಿದಂಥ ಒಂದು ಚಿತ್ರ ಬಂಗಾರದ ಮನುಷ್ಯ. ನೋಡಿ, ರಾಜ್ಯ ಸರ್ಕಾರ ವಾರ್ತಾ ಮತ್ತು ಪ್ರಚಾರ ಇಲಾಖೆಯ ಅಡಿಯಲ್ಲಿ ಈ ರೀತಿಯ ಅಭಿವೃದ್ಧಿ ಕಾರ್ಯಗಳಿಗಾಗಿ ಬೇಕಾದಷ್ಟು ಜಾಹೀರಾತುಗಳನ್ನು ನೀಡುತ್ತೆ, ಡಾಕ್ಯುಮೆಂಟರಿಗಳನ್ನು ಮಾಡುತ್ತೆ. ಜೊತೆಗೆ ರಾಜ್ಯಾದ್ಯಂತ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಬೇರೆ ಬೇರೆ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುತ್ತೆ. ಅದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅಂತ ಗೊತ್ತಿಲ್ಲ. ಆದರೆ ಒಂದು ಚಿತ್ರ, ಈ ಒಂದು ತಂಡ ಸೇರಿ ಮಾಡಿದಂಥ ಬಂಗಾರದ ಮನುಷ್ಯ ಚಿತ್ರ Karnataka ದ ಒಂದು ಚಿತ್ರಣವನ್ನೇ ಬದಲಾಯಿಸುತ್ತೆ. ದೀರ್ಘಕಾಲೀನ ಸಾಮಾಜಿಕ ಪರಿಣಾಮವನ್ನು ಬೀರುವಲ್ಲಿ ಒಂದು ಚಿತ್ರ ಎಂಥ ಒಂದು ಸ್ಥಾನವನ್ನು ಪಡೀಬಹುದು, ಎಷ್ಟು ಕೆಲಸವನ್ನು ಮಾಡಬಹುದು ಅನ್ನೋದಕ್ಕೆ ಬಂಗಾರದ ಮನುಷ್ಯ ಕೂಡ ಒಂದು ಉದಾಹರಣೆ. ನೋಡಿ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಈ ಚಿತ್ರ ಇಂಥದ್ದೊಂದು ಯಶಸ್ಸನ್ನು ಕಾಣುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ, ಸ್ವತಃ ಸಿದ್ಧಲಿಂಗಯ್ಯನವರಿಗೂ ಗೊತ್ತಿರಲಿಲ್ಲ. ಒಂದು ಒಳ್ಳೆಯ ಚಿತ್ರವನ್ನು ಮಾಡಿದ್ದೀನಿ, ಬೇರೆ ಬೇರೆ ರಾಜ್ಕುಮಾರ್ ಅವರ ಚಿತ್ರಗಳು ನಡೆದ ರೀತಿಯಲ್ಲಿ ಇದು ಕೂಡ ಒಂದು ಒಳ್ಳೆಯ ಓಟವನ್ನು ಕಾಣಬಹುದು ಅನ್ನುವಷ್ಟು ನಂಬಿಕೆ ಅವರಿಗಿರುತ್ತೆ. ಬೇರೆ ಬೇರೆ ಆ ಚಿತ್ರ ತಂಡದವರಿಗೂ ಅಷ್ಟೇ, ಚಿತ್ರ ಯಶಸ್ಸನ್ನು ಕಾಣಬಹುದು, ಒಂದು ಸಾಧಾರಣ ಯಶಸ್ಸು ಕಾಣಬಹುದು ಅಂತ ಇರುತ್ತೆ. ಆದರೆ ಅದು ಏನು ಇತಿಹಾಸವನ್ನು ಮಾಡ್ತು ಅನ್ನೋದನ್ನು ಈಗಾಗಲೇ ಹೇಳಿದ್ದೀನಿ. ಈ ನಿಟ್ಟಿನಲ್ಲಿ ಅವತ್ತಿನ ಬುದ್ಧಿಜೀವಿಗಳು ಕೆಲವರು ಮಾಡಿದಂಥ ಮಾತುಗಳಿದೆಯಲ್ಲ, ಅದು ಕೂಡ ನಮ್ಮ ರಾಜ್ಯದ ಪರಿಸ್ಥಿತಿಗೆ ಒಂದು ಕನ್ನಡಿಯನ್ನು ಹಿಡಿಯುತ್ತೆ. ಅಂದರೆ ಗಂಭೀರ ಸಾಹಿತ್ಯ ಸೃಷ್ಟಿಯಲ್ಲಿ ತೊಡಗಿರುವಂಥ ಕೆಲವು ಲೇಖಕರು ಈ ವ್ಯಾಪಾರಿ ಚಿತ್ರಗಳ ಬಗ್ಗೆ ಒಂದು ರೀತಿಯ ಮೈಲಿಗೆಯ ಭಾವನೆಯನ್ನು ತಳೆದಿದ್ರು. ತಮ್ಮ ಕೃತಿಗಳಿಂದ ಸಾಮಾಜಿಕ ಬದಲಾವಣೆ ಸಾಧ್ಯ ಅಂತ ಅವರು ನಂಬಿರ್ತಾರೆ. ಆದರೆ ಅದೇ ರೀತಿಯಲ್ಲಿ ಈ ಚಲನಚಿತ್ರ ಕೂಡ ಒಂದು ಸಾಮಾನ್ಯರ ಮಾಧ್ಯಮ, ಇದರ ಮೂಲಕ ಕೂಡ ಬದಲಾವಣೆಯನ್ನು ಕಾಣಬಹುದು ಅನ್ನುವಷ್ಟು ಒಂದು ಯೋಚಿಸುವಂಥ ದೊಡ್ಡತನ ಅವರಲ್ಲಿ ಇರೋದಿಲ್ಲ. ಅದಕ್ಕೆ ಉದಾಹರಣೆಯಾಗಿ ಎರಡೇ ಎರಡು ಅಂಶಗಳನ್ನು ಹೇಳ್ತೀನಿ. ಒಂದು, ಕನ್ನಡ ಚಿತ್ರರಂಗದಲ್ಲಿ ಕೂಡ ತಮ್ಮ ಕಾದಂಬರಿಗಳಿಂದ ಪ್ರಸಿದ್ಧರಾಗಿರುವಂಥ ಕೃಷ್ಣ ಆಲ್ನಹಳ್ಳಿಯವರು, ಅವರು ಇವತ್ತು ನಮ್ಮೊಂದಿಗಿಲ್ಲ, ಬಹಳ ಚಿಕ್ಕ ವಯಸ್ಸಿಗೆ ಅವರು ನಿಧನರಾದರು. ಅವರು ಈ ಚಿತ್ರವನ್ನು ನೋಡಿದಾಗ ರಾಜ್ಕುಮಾರ್ ಅವರನ್ನು ತೆರೆಯ ಮೇಲೆ ತೋರಿಸುವಾಗ ಮೊದಲಿಗೆ ಅವರು ರೈಲಿನಿಂದ ಇಳಿಯುವಾಗ ಆ ಚಪ್ಪಲಿ ಧರಿಸಿದಂಥ ಕಾಲುಗಳನ್ನು ತೋರಿಸ್ತಾರಲ್ಲ, ಆ ದೃಶ್ಯದ ಬಗ್ಗೆ ಕಮೆಂಟ್ ಮಾಡಿದರು. ಇದು ವ್ಯಕ್ತಿ ಪೂಜೆಯನ್ನು ಸಮರ್ಥಿಸುವಂಥ ಒಂದು ನಡೆ, ಈ ರೀತಿಯ ಒಂದು ನಿರೂಪಣೆ ಬೇಡವಾಗಿತ್ತು ಚಿತ್ರಕ್ಕೆ ಅಂತ ಕಮೆಂಟ್ ಮಾಡ್ತಾರೆ. ಒಂದು ಚಿತ್ರದಲ್ಲಿ ನಾಯಕನ ಎಂಟ್ರಿ ಹೇಗಿರಬೇಕು ಅನ್ನೋದಕ್ಕೆ ಇವತ್ತು ನಾವು ಬೇರೆ ಬೇರೆ ರೀತಿಯ ವ್ಯಾಕರಣವನ್ನು ನೋಡ್ತಾ ಇದ್ದೀವಿ. ಅಲ್ಲಿ ನಗರದಿಂದ ರಾಜೀವಪ್ಪ ಹಳ್ಳಿಗೆ ಬರ್ತಾನೆ, ರೈಲಿನಲ್ಲಿ ಬರ್ತಾನೆ. ಸಾಮಾನ್ಯವಾಗಿ ರೈಲ್ವೆ ಹಳಿ ಸ್ವಲ್ಪ ಹೈಟಲ್ಲಿರುತ್ತೆ. ರೈಲಿನಿಂದ ಇಳಿಯುವಾಗ ಆತನ ಕಾಲನ್ನು ಮೊದಲು ತೋರಿಸಿದ್ರೆ ತಪ್ಪೇನಿದೆ ಅದರಲ್ಲಿ? ಇಷ್ಟಾಗಿ ಅವರೇನು ಯಾವುದೇ ವಿದೇಶಿ ಸೂಟು ಬೂಟುಗಳನ್ನು ಹಾಕ್ಕೊಂಡು ಇಳಿಯೋದಿಲ್ಲ. ಸರಳವಾಗಿ ಒಬ್ಬ ಯುವಕ ಹೇಗಿರ್ತಾನೋ ಹಾಗೆ, ಒಬ್ಬ ಸಾಮಾನ್ಯ ಯುವಕನ ಹಾಗೆ ಚಪ್ಪಲಿಯನ್ನು ಧರಿಸಿ ಆ ಒಂದು ಟ್ರೈನಿನಿಂದ ಕೆಳಗೆ ಇಳಿತಾರೆ. ಮನುಷ್ಯನಿಗೆ ತಲೆಗಿಂತ ಮುಖ್ಯ ಕಾಲು. ಕಾಲು ನೆಲದ ಮೇಲೆ ಇದ್ರೇ ನೀವು ತಲೆ ಎತ್ಕೊಂಡು ಓಡಾಡೋದಕ್ಕೆ ಸಾಧ್ಯ. ಹಾಗಿರುವಾಗ ಕಾಲನ್ನು ತೋರಿಸಿದ್ರೆ ತಪ್ಪೇನಿದೆ? ಜೊತೆಗೆ ಇಳಿದ ಮೇಲೆ ಅಲ್ಲಿ ನಗು ನಗುತ್ತಾನಲ್ಲಿ ಹಾಡಿದೆಯಲ್ಲ, ಆ ಒಂದು ಹಾಡು ಎಷ್ಟು ಪರಿಣಾಮಕಾರಿಯಾಗಿದೆ, ಮನುಷ್ಯನ ಜೀವನದ ಬೇರೆ ಬೇರೆ ಘಟ್ಟಗಳನ್ನು ಹೇಗೆ ಅದು ಹೇಳಿದೆ, ಈ ಅಂಶಗಳ ಕಡೆ ಗಮನ ಹರಿಸಿ ಅದನ್ನು ಹೈಲೈಟ್ ಮಾಡ್ಬೋದಾಗಿತ್ತು. ಚಪ್ಪಲಿ ತೋರಿಸಿದ್ರು ಅನ್ನೋದನ್ನೇ ಆಕ್ಷೇಪಣೆ ಮಾಡಿದ್ದು ಯಾಕೆ? ಇನ್ನು ಆರಂಭದ ದಿನಗಳಲ್ಲಿ ವ್ಯಾಪಾರಿ ಚಿತ್ರಗಳ ಎಡೆಗೆ, ರಾಜಕುಮಾರ್ ಅವರ ಎಡೆಗೆ ಒಂದು ರೀತಿಯ ಅಭಿಪ್ರಾಯವನ್ನು ಹೊಂದಿದ್ದಂಥ ಡಾಕ್ಟರ್ you are ಅನಂತಮೂರ್ತಿಯವರು ಅವರು ಆ ಚಿತ್ರವನ್ನು ನೋಡಿದ ಮೇಲೆ ಒಂದು ಅಭಿಪ್ರಾಯವನ್ನು ಹೇಳ್ತಾರೆ. ರಾಜೀವಪ್ಪ ನಗರದಿಂದ ಬಂದು ಬಹಳ ಸುಲಭವಾಗಿ ಹಳ್ಳಿಯಲ್ಲಿ ಒಬ್ಬ ಸಾಹುಕಾರನಾಗ್ತಾನೆ, ಅದು ಒಂದು ರೀತಿಯಲ್ಲಿ ಯುವ ಜನರನ್ನು ತಪ್ಪು ದಾರಿಗೆ ಎಳೆಯುತ್ತೆ. ಇಷ್ಟು ಸುಲಭವಾಗಿ ನಾವು ಹಳ್ಳಿಗೆ ಬಂದು ಬದುಕನ್ನು ಕಟ್ಟಿಕೊಳ್ಳಬಹುದಾ, ಆ ರೀತಿಯಲ್ಲಿ ಯುವ ಜನರನ್ನು ತಪ್ಪು ದಾರಿಗೆ ಎಳೆಯುತ್ತೆ ಅಂತ ಅನಂತಮೂರ್ತಿಯವರು ಹೇಳಿದರು. ಮುಂದೆ ಅನಂತಮೂರ್ತಿಯವರು ರಾಜ್ಕುಮಾರ್ ಅವರ ಬಗೆಗೆ ತಮ್ಮ ಅಭಿಪ್ರಾಯವನ್ನು ಬದಲಿಸಿಕೊಂಡರು, ಆ ವಿಚಾರ ಬೇರೆ. ಆದರೆ ಇಲ್ಲಿ ರಾಜೀವಪ್ಪ ಸುಲಭವಾಗಿ ಯಾವುದನ್ನು ಸಾಧಿಸಿಲ್ಲ, ಅವನು ಎಷ್ಟು ಕಷ್ಟಪಡ್ತಾನೆ ಅನ್ನೋದನ್ನು ಚಿತ್ರದಲ್ಲಿ ಪರಿಣಾಮಕಾರಿಯಾಗಿಯೇ ತೋರಿಸಿದ್ದಾರೆ. ಸಾಮಾನ್ಯವಾಗಿ ಚಿತ್ರಗಳಲ್ಲಿ ಮೂರು ನಾಲ್ಕು ನಿಮಿಷಗಳ ಹಾಡುಗಳನ್ನು ನಾವು ನೋಡ್ತೀವಿ. ಆದರೆ ಇಲ್ಲಿ ಆ ಹಾಡುಗಳನ್ನು ಧ್ವನಿ ಮುದ್ರಣ ಮಾಡಿದ ಮೇಲೆ ಆ ಕೃಷಿ ಚಟುವಟಿಕೆಗಳನ್ನು ತೋರಿಸ್ಬೇಕು, ಹಳ್ಳಿಯ ಜೀವನವನ್ನು ತೋರಿಸ್ಬೇಕು ಅನ್ನುವ ದೃಷ್ಟಿಯಿಂದಾಗಿ ಎರಡು ಚರಣಗಳ ನಡುವಿನ ಒಂದಿಷ್ಟು ಭಾಗವನ್ನು ಬೇರೆಯದಾಗಿಯೇ ರೆಕಾರ್ಡಿಂಗ್ ಮಾಡಿ ಆ ಹಾಡಿನ ಉದ್ದವನ್ನು ಹೆಚ್ಚಿಸಲಾಗುತ್ತೆ. ದೃಶ್ಯ ಮಾಧ್ಯಮದಲ್ಲಿ ತೋರಿಸುವಾಗ ಆ ಒಂದು ಸಂಗೀತದ ಅಂದರೆ ಬಿ ಜಿ ಎಮ್ಗೆ ಸರಿಯಾಗಿ ಅಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ತೋರಿಸಲಾಗುತ್ತೆ. ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಯಿತು ಅಂದರೆ ಬಂಗಾರದ ಮನುಷ್ಯ ಒಂದು ಸಂಗೀತಮಯ ಚಿತ್ರವಾಗಿ ನಮ್ಮನ್ನು ಇವತ್ತಿಗೂ ಕಾಡುತ್ತೆ. ಅನಂತಮೂರ್ತಿ ಹಾಗೂ ಕೃಷ್ಣ ಆಲನಹಳ್ಳಿಯವರ ಬಗ್ಗೆ ಕನ್ನಡಿಗರೆಲ್ಲರಿಗೂ ಗೌರವವಿದೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಅದಾಗ ತಾನೇ ಹೊಸ ಅಲೆಯ ಚಿತ್ರಗಳು ಆರಂಭವಾಗಿತ್ತು. ಹೊಸ ಅಲೆಯ ಚಿತ್ರ ಅಂದರೆ ಎಲ್ಲವನ್ನೂ ವಾಸ್ತವಿಕ ನೆಲೆಗಟ್ಟಿನಲ್ಲಿಯೇ ತೋರಿಸಬೇಕು, ದೀರ್ಘವಾಗಿ ತೋರಿಸಬೇಕು ಅನ್ನುವಂಥ ಒಂದು ಮೈಂಡ್ ಸೆಟ್ನಲ್ಲಿ ಆ ಲೇಖಕರು ಹಾಗೂ ಅವತ್ತಿನ ಆ ಹೊಸ ಅಲೆಯ ಚಿತ್ರಗಳ ನಿರ್ದೇಶಕರು ಇದ್ದಿದ್ದರಿಂದಾಗಿ ವ್ಯಾಪಾರಿ ಚಿತ್ರಗಳಲ್ಲಿ ತೋರಿಸುವಂಥ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ದೃಶ್ಯಗಳಲ್ಲಿ ಒಂದು ಕಾಲ ಬದಲಾವಣೆಯನ್ನು ತೋರಿಸುವಂಥ ಒಂದು ವ್ಯಾಕರಣ ಇದೆಯಲ್ಲ, ಅದು ಅವರಿಗೆ ಇಷ್ಟವಾಗದೇ ಇರಬಹುದು, ಅದಕ್ಕಾಗಿ ಅವರು ಮಾತಾಡಿರಬಹುದು. ನಾವು ಅದನ್ನ ಆಕ್ಷೇಪಣೆ ಅಂತ ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಎಂಥೆಂಥವರೂ ಸಹ ಕೆಲವು ಸಾರಿ ಒಂದು ಚಿತ್ರದ ಗೆಲುವನ್ನು ಮೊದಲೇ ನೋಡೋದಕ್ಕೆ ಹೇಗೆ ಅಸಮರ್ಥರಾಗ್ತಾರೆ, ಯಾರೂ ಊಹಿಸದೇ ಇರುವಂಥ ಒಂದು ಗೆಲುವನ್ನು ಕೆಲವು ಚಿತ್ರಗಳು ಹೇಗೆ ಸಾಧಿಸ್ತವೆ ಅನ್ನೋದಕ್ಕೆ ಬಂಗಾರದ ಮನುಷ್ಯ ಒಂದು ಸಾಕ್ಷಿ. ಇನ್ನು ಚಿತ್ರದಲ್ಲಿ ಮೋಹಕ ತಾರೆ ಭಾರತಿಯವರು ರಾಜ್ಕುಮಾರ್ ಅವರಿಗೆ ಜೋಡಿಯಾಗಿ ಕೆಲವೇ ಹೊತ್ತು ತೆರೆಯ ಮೇಲೆ ಇದ್ದರೂ ಸಹ ಎರಡು ಹಾಡುಗಳಲ್ಲಿ ಹಾಗೂ ಬೇರೆ ಬೇರೆ ಮನಕಲಕುವಂಥ ದೃಶ್ಯಗಳಲ್ಲಿ ನಮ್ಮನ್ನು ಮನರಂಜಿಸಿದ್ದಾರೆ. ಜೊತೆಗೆ ಮುಂದಿನ ಕೆಲವೇ ಚಿತ್ರಗಳ ನಂತರ ಆ ಜೋಡಿ ಬೇರ್ಪಟ್ಟು ಕನ್ನಡದಲ್ಲಿ ಮತ್ತಷ್ಟು ಆ ಜೋಡಿಯ ಚಿತ್ರಗಳನ್ನು ನೋಡುವಂಥ ಅವಕಾಶ ಕನ್ನಡಿಗರಿಗೆ ದೊರಕದೆ ಹೋಗಿದ್ದು ಒಂದು ರೀತಿಯ ವಿಪರ್ಯಾಸ. ನೋಡಿ, ಕನ್ನಡದಲ್ಲಿ ಇಂಥದ್ದೊಂದು ಯಶಸ್ಸು ಕಂಡ ಚಿತ್ರವನ್ನು ಹೆಚ್ಚು ಭಾಷೆಯಲ್ಲೇನೂ ರೀಮೇಕ್ ಮಾಡಿಲ್ಲ. ತೆಲುಗಿನಲ್ಲಿ ಕೃಷ್ಣ ಅವರ ಅಭಿನಯದಲ್ಲಿ దేవుಡಲಾಂಟಿ ಮನುಷಿ ಎನ್ನುವ ಹೆಸರಿನಲ್ಲಿ ಈ ಚಿತ್ರ ರೀಮೇಕ್ ಆಗುತ್ತೆ. ತಮಿಳಿನಲ್ಲಿ ಈ ಚಿತ್ರ ರೀಮೇಕ್ ಆಗಿಲ್ಲ. ಆದರೆ ರಜನಿಕಾಂತ್ ಅವರಿಗೆ ಇವತ್ತಿಗೂ ಬಂಗಾರದ ಮನುಷ್ಯ ಚಿತ್ರವನ್ನು ತಮ್ಮ ನಾಯಕತ್ವದಲ್ಲಿ ತೆರೆಯ ಮೇಲೆ ತರಬೇಕು ಅನ್ನುವಂಥ ಒಂದು ಆಸೆ ಇದೆ. ಇಂಥದ್ದೊಂದು ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ಚಿತ್ರದ ಬಗ್ಗೆ ಮಾತಾಡೋದಕ್ಕೆ ಬೇಕಾದಷ್ಟು ಇರುತ್ತೆ. ಕಾಲಕಾಲಕ್ಕೆ ನಾವು ಅದರ ವೈಶಿಷ್ಟ್ಯಗಳನ್ನು ನಿಮಗೆ ತಿಳಿಸಿದ್ದೀವಿ. ಇವತ್ತು ರಾಜ್-ಭಾರತಿ ಜೋಡಿ ಮಾಡಿದ ಮೋಡಿಯ ಅಂಗವಾಗಿ ಈ ಚಿತ್ರದ ಬಗ್ಗೆ ಇದ್ದಂಥ ಒಂದಿಷ್ಟು ವಿಶೇಷವಾದ ಮಾಹಿತಿಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದೀವಿ. ಮತ್ತೆ ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.